ಆಹಾ, ತು ಇಂಥ ಚಳಿಗಾಲದಲ್ಲಿ ಬಿಸಿ ಬಿಸಿ ಚಾಯ್ ಜೊತೆಗೆ ಸಮೋಸ ತಿನ್ನಂಗಾಗಿದೆ. ರೆಸಿಪಿ ಹೇಳ್ತೀರಾ?
ನಾನು ಮಾಡ್ಕೊಡ್ತೀನಿ ಬಾ. ಫಸ್ಟು ಆಲೂಗಡ್ಡೆನ ಬೇಯಿಸೋಕೆ ಇಟ್ಕೊಳ್ಳೋಣ. ಆಮೇಲೆ ಮೈದಾ ಹಿಟ್ಟು ಕಲಿಸ್ಕೊಳೋಣ. ಆ ಆಲೂಗಡ್ಡೆ ಒಂದು ನಾಲ್ಕರಿಂದ ಐದು ವಿಷಿಲ್ ಆಗಬೇಕು. ಈಗ ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಅಜ್ವಾಯಿನ್ ಆ್ಯಂಡ್ ಎಣ್ಣೆ ಹಾಕಿಬಿಟ್ಟು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು.
ಜಲೇಬಿ ಹೋಯಾ ಫಾಫ್ಡಾ ಸಮೋಸ ಆಪಡ.
ಆಹಾ, ಹಾಗಾದರೆ ಬೇಗ ಮಾಡೋಣ ಬಾ.
ಸರಿ,
ಓಕೆ, ನೆಕ್ಸ್ಟ್ ಹಿಟ್ಟು ಕಲಿಸ್ಕೊಳೋದು ತೋರಿಸ್ತಾ ಇದ್ದೀನಿ ನೋಡು. ಹೀಗೆ ಕಲಿಸ್ಕೋಬೇಕು. ಅದಾದಮೇಲೆ ಅದು ಆಲೂಗಡ್ಡೆ ಆರಿದೆ, ಅದನ್ನು ಸಿಪ್ಪೆ ಬಿಡಿಸ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಗಂಟೆ ಇಲ್ಲದೆ ಇರೋನು ಕಲಿಸ್ಕೋಬೇಕು, ಅಂದರೆ ಅದನ್ನು ಫುಲ್ ಸ್ಮ್ಯಾ ಸ್ಮ್ಯಾಶ್ ಮಾಡಬೇಕು.
ಸ್ಮ್ಯಾಶ್ ಮಾಡಬೇಕು.
ಮಾಡಿದ್ದಾದಮೇಲೆ ಒಂದು ಬಾಣಲಿಗೆ ಎಣ್ಣೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ ಫಸ್ಟು, ಧನಿಯಾ ಪೌಡರ್, ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಟರ್ಮರಿಕ್, ಇದಿಷ್ಟು ಹಾಕಿ ಇದು ಮಾಡ್ಕೊಳ್ಳಿ. ಆಮೇಲೆ ಆಲೂ ಹಾಕ್ಕೊಳ್ಳಿ. ಆ ಸ್ಪೈಸಸ್ ತೋರಿಸಿದ್ನಲ್ಲ, ಆ ಸ್ಪೈಸಸ್ ನೇಮ್ ಹೇಳು.
ಉಪ್ಪು, ಬ್ಲ್ಯಾಕ್ ಪೆಪ್ಪರ್, ಬ್ಲ್ಯಾಕ್ ಸಾಲ್ಟ್ ಮತ್ತು ಆಮ್ಚೂರ್ ಪೌಡರ್.
ಆಮ್ಚೂರ್ ಪೌಡರ್. ಇದಿಷ್ಟು ಹಾಕಿ ಕಲಿಸ್ಕೋಬೇಕು.
ಕೆಳಗಡೆ
ಕಲಿಸ್ಕೋಬೇಕು. ಕಲಿಸ್ಕೊಂಡಿದ್ದಾದಮೇಲೆ ನೋಡು, ಇವಾಗ ಇದು ರೆಡಿ ಆಯಿತು, ಆಯಿತಾ?
ಓ, ಈಗ ನಾನು ಹೇಳಿದ ಮಸಾಲ ಹಾಕ್ತಿದ್ದೀರಾ?
ಸ್ಟಫಿಂಗ್ ರೆಡಿ ಆಯಿತು. ಹಾಂ, ನೆಕ್ಸ್ಟ್ ಸೋಂಪು ಕಾಳು ಹಾಕ್ಕೊತಾ ಇದ್ದೀನಿ. ಅದು ಬಾಯಲ್ಲಿ ಅವಾಗವಾಗ ಒಂದೊಂದು ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟ್. ಈಗ ಇದನ್ನು ಚಪಾತಿ ಥರ ಲಟ್ಟಿಸ್ಕೋಬೇಕು, ಆಯಿತಾ? ಈ ಹಿಟ್ಟನ್ನ ಇಪ್ಪತ್ತು ನಿಮಿಷ ನೆನೆಸಿಟ್ಟಿರಬೇಕು, ಆಯಿತಾ? ಮೈದಾ ಹಿಟ್ಟನ್ನ ಈಗ ಹೇಳ್ತಾ ಇದ್ದೀನಿ. ಆಮೇಲೆ ಚಪಾತಿ ಥರ ಕಲಿಸ್ಕೊಂಡಿದ್ದಾದಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ನೋಡು, ನೆಕ್ಸ್ಟ್ ಟೈಮ್ ಮಾಮ ಬಂದಾಗ ನೀನು ಮಾಡ್ಕೊಡು ಇದನ್ನು, ಆಯಿತಾ?
ಓಕೆ, ಆವಾಗ ಸ್ವಲ್ಪ ಗಾರ್ಲಿಕ್ ಹಾಕೋಣ.
<laughs> ಏಕೆ?
ಆಫೀಸಲ್ಲಿ ಹೋದಾಗ ಎಲ್ಲರೂ ಕೇಳ್ತಾರೆ ಏನು ತಿಂದು ಬಂದಿದ್ಯಾ ಅಂತ.
<laughs> ಸರಿ. ಆಮೇಲೆ ಇದನ್ನು ನೋಡು, ಕೋನ್ ಥರ ಮಾಡ್ಕೋಬೇಕು.
ಓಹ್,
ಕೋನ್ ಥರ ಮಾಡ್ಕೊಂಡಿದ್ದಾದಮೇಲೆ ಆ ಸ್ಟಫಿಂಗ್ ಏನು ನಾವು ರೆಡಿ ಮಾಡಿದ್ವಲ್ಲ, ಅದನ್ನು ಇದರಲ್ಲಿ ಫಿಲ್ ಮಾಡಬೇಕು.
ಒಂದು ಕೋನೆಲ್ಲ ಪರಾಟ ಆಗುತ್ತೆ ನೋಡಿ ನಾನು ಮಾಡಿದರೆ.
ನೋಡ್ಕೋ. <laughs> ಫಿಲ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಚ್ಕೋಬೇಕು. ಅಂದರೆ ಜಾಯಿನ್ ಕರೆಕ್ಟಾಗಿ ಆಗುತ್ತೆ. ಅಂದರೆ ನಾವು ಎಣ್ಣೆಯಲ್ಲಿ ಹಾಕಿದಾಗ ಅದು ಬಿಡೋದಿಲ್ಲ, ಆಯಿತಾ?
ಓ,
ಅದನ್ನು ಜಾಯಿನ್ ಮಾಡ್ಕೋಬೇಕು.
ಸಮೋಸ ರೆಡಿ. ಅಂದರೆ ಎಣ್ಣೆಯಲ್ಲಿ ಕರಿಬೇಕು, ಕರೆದ್ರೆ ರೆಡಿ ಆಗುತ್ತೆ.
ಏರ್ ಫ್ರೈ ಮಾಡ್ಬೋದಾ?
ಏರ್ ಫ್ರೈ ಮಾಡ್ಬೋದು, ಬಟ್ ಎಣ್ಣೆಯಲ್ಲಿ ಕರೆದ್ರೆ ಚೆನ್ನಾಗಿರುತ್ತೆ, ಇದು ಟೇಸ್ಟ್ ಆಗಿರುತ್ತೆ. ಅದೇ ರೀತಿ ಎಲ್ಲ ಸಮೋಸನೂ ಮಾಡಿಟ್ಕೊಂಡಿದ್ದಾದಮೇಲೆ
ಬಟ್ ಗಂಟ್ಲಾನು ಕೆಡುತ್ತೆ.
<laughs> ಅದಕ್ಕೆ ಬಿಸಿನೀರು ಕುಡಿಬೇಕು ಇದಾದಮೇಲೆ.
ನೀವು ಈ ಥರನೇ ಎಲ್ಲ ಸಮೋಸ ಫಿಲ್ ಮಾಡ್ಕೊಂತ ಹೋಗ್ತೀರಾ?
ಎಸ್, ಮಾಡಿದ್ದಾದಮೇಲೆ ಒಂದೇ ಸತಿ ಎಣ್ಣೆಗೆ ಬಿಡೋಣ. ಹಾಂ ಸರಿ.
ಆಮೇಲೆ ಮಾಮಗೆ ವಿಡಿಯೋ ತೋರ್ಸೋಣ.
ಈಗ ಇದನ್ನು ಕರಿಯೋವಾಗ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಫುಲ್ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಔಟ್ಸೈಡ್ ಬೇಗ ಕ್ರಿಸ್ಪಿ ಆಗುತ್ತೆ, ಒಳಗಡೆ ಬೆಂದಿರಲ್ಲ. ಲೋ ಫ್ಲೇಮಲ್ಲಿದ್ದರೆ ಒಳಗಡೆನೂ ಬೇಯುತ್ತೆ, ಆಚೆ ಕಡೆ ಬೇಯೋವರೆಗೂ ನಿಧಾನಕ್ಕೆ ಇದನ್ನು ಫ್ರೈ ಮಾಡ್ಕೋಬೇಕು. ಅಷ್ಟೇ, ಸಮೋಸ ರೆಡಿ. ಇರು, ಇವಾಗಿನ್ನೂ ರೆಡಿ ಆಗುತ್ತೆ.
ಓ, ಈ ವಿಡಿಯೋ ನೋಡಿ ಈ ವಿಡಿಯೋ ನೋಡಿ ಮಾಮೂನ್ ಹೊಟ್ಟೆನ ಈ ಥರ ಚೂರು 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 ಅಂದಿರುತ್ತೆ, ತಿನ್ಬೇಕು ತಿನ್ಬೇಕು ಅಂತ.
<laughs> ತಿನ್ನಬೇಕು ಅನ್ಸಿರುತ್ತಲ್ಲ. ನೆಕ್ಸ್ಟ್ ಟೈಮ್ ಮಾಮ ಬಂದಾಗ ನೀನು ಮಾಡಿಕೊಡು ಆಯಿತಾ?
ಹಾಂ, ಎಸ್, ಅಫ್ಕೋರ್ಸ್.
ಇಲ್ಲ ನಾನೇ ಮಾಡಿಕೊಡ್ತೀನಿ ಅಲ್ಲಿ ಹೋದಾಗ.
ಹ್ಞೂ.
ನೋಡು, ನಿಧಾನಕ್ಕೆ ಎರಡು ಸೈಡು ಬೇಯಿಸ್ಕೋಬೇಕು.
ಓ, ಒಳಗಡೆ ಬಂದಿರುತ್ತದು?
ಒಳಗಡೆ ಬೆಂದಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಔಟ್ಸೈಡ್ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿನ್ನೋದು ಬೆಟರ್ ಆಯಿತಾ?
ಹ್ಞೂ.
ರೋಡ್ ಸೈಡೆಲ್ಲ ಅವ್ರು ಯಾವುದ್ಯಾವುದೋ ಆಯಿಲ್ ಯೂಸ್ ಮಾಡಿರ್ತಾರೆ.
ಓ
ನೋಡು, ಸಮೋಸ ರೆಡಿ.
ಓಹೋ, ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ.
ಹಾಂ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ ಹೇಳ್ಕೊಡ್ತಾ ಇರ್ತೀನಿ. Thank you for watching.
Thank you, bye bye.
Bye.
ಈ ಥರ ಚಾಟು ಮಾಡ್ಬೋದಾ?
ಮಾಡ್ಬೋದು, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಓ ಓಕೆ. ಆಹಾ, ಏನು ರುಚಿ! ಇದ್ರ ಜೊತೆಗೆ ಚಾಯ್ ಆಗ್ಬಿಟ್ಟು ನಂದಾದರೆ.